ಕೊಟ್ಟ ಮಾತಿನಂತೆ ನಡೆದಿದ್ದಾರೆ ನುಡಿದ ಮಾತಿನಂತೆ ನಿಂತ್ಕೊಂತಾರೆ ಅಂತ ನಿಮಗೂ ಅವ್ರಿಗೂ ಎಲ್ಲ ರೀತಿ ಒಳ್ಳೇದು ಮಾಡಲಿ ಒಳ್ಳೇದ್ ಮಾಡ್ಲಾ ನಮ್ಗೆಲ್ಲ ಮೈನ್ ನಮ್ಮ ಮಣ್ಣನ್ಗ ಒಳ್ಳೇದು ಮಾಡಲಿ ಸಂದೀಪ್ ಅಣ್ಣನ್ ಎಲ್ಲ ಸಾವಿರಾರು ಕೋಟಿ ಲಕ್ಷಾಂತರ ಕೋಟಿ ದುಡ್ಡಿರೋರಿದ್ದಾರೆ ಬಡವ್ರು ನಿಲ್ಲೋ ನಿಲ್ಲುವಂಥ ಕೆಲಸ ಆಗಬೇಕು ಜಾಸ್ತಿ ಏಟಾಗೈತೇನಪ್ಪ ಈಗ ಆರಾಮಾಗಿ ಮನುಷ್ಯ ಮುಂಚೆ ತರ ಆಗ್ತಾರಂತ ಆದ್ರೆ ಸಾಕು ಪಾಪ ಬಂದಿದ್ದಾರೆ ಆಫೀಸಲ್ಲಿದ್ದಾರೆ ಅವ್ರ ತಾಯಿನೂ ಬಂದಿದ್ದಾರೆ ಪ್ರವೀಧರಲ್ವಾ ಔರ್ ಮಿಸಸ್ ಔರ್ ತಾಯಿ ಅಣ್ಣ ಒಂದ ನಿಮಿಷ ಅರ್ಕೈಲ್ ಕೊಟ್ಟೆ ಮಾತಾಡ್ರಣ ಸರಿ ಸರಿ ತೊಳ್ರಮ್ಮ ಅದೆ ಕೊಟ್ಟಿದ್ದೀನಿ ನಾನು ಮಾಡಿ ತಗೆ ಹೌದಣ್ಣ ಏನ್ ಕೊಡ್ರೇ ಆ ಒಳ್ಳದಾಗಿ ಓ ಆಯ್ತಣ್ಣ ಮಾತಾಡ್ರ ದೇವರ್ ನಿಮಗೂ ಅವ್ರಿಗೂ ಎಲ್ಲಾ ರೀತಿ ಒಳ್ಳೇದ್ ಮಾಡ್ಲಿ ಒಳ್ಳೇದ್ ಮಾಡ್ಲಾ ನಮ್ಗೆಲ್ಲ ಮೈನ್ ನಮ್ಮ ಅಣ್ಣನ್ಗೆ ಒಳ್ಳೇದ್ ಮಾಡ್ಲಿ ಸಂದೀಪ್ ಅಣ್ಣನ್ ನಮ್ಮ ಅಣ್ಣಗೆ ಕಾಲಿಗೆ ಗುಂಡಿಂದು ಏಟ್ ತಗಲಿತ್ತು ಅದರಿಂದ ಅವತ್ತು ಮೊನ್ನೆ ಬಂದ್ ಮಂಚನಹಳ್ಳಿಯಲ್ಲಿ ಇದ್ ಮಾಡಿದ್ರು ಸ್ಟ್ರೈಕ್ ಅವತ್ ಬಂದ್ಬಿಟ್ಟು ಸಂದೀಪ್ ಅಣ್ಣ ಹೇಳಿದ್ದಾರೆ ಹಿಂಗೆ ರವಿ ಹಿಂಗೆ ಆಗಿದೆ ಅದರಿಂದ ನಾನು ಅವನಿಗೆ ಅವ್ರಿಗೆ ಹಾಸ್ಪಿಟ್ಲ್ ಖರ್ಚೆಲ್ಲ ನಾನೇ ನೋಡ್ಕೊತೀನಿ ಒಂದು ಎರಡು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಕೊಟ್ಟಿದ್ದಾರೆ ನಮ್ಮ ಕಡೆಯಿಂದ ಅವ್ರಿಗೆ ತುಂಬ ಧನ್ಯವಾದಗಳಣ್ಣ ಥ್ಯಾಂಕ್ ಯು ಸೋ ಮಚ್ ಸರ್ ಮೊದಲನೇದಾಗಿ ನಮ್ಮ ನಾಯಕರ ಕಾರ್ಯಕ್ಕೆ ಅವರ ವ್ಯಕ್ತಿತ್ವಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದೀವಿ ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನು ಅವ್ರು ಮಾಡಿದ್ದಾರೆ ಇದು ಕಣ್ಣಿಗೆ ಕಾಣಿಸ್ದಂಗೆ ಒಂದಾದರೆ ಕಣ್ಣು ಕಾಣಿಸ್ದೇ ಇರೋವಂಥದ್ದು ಸಾವಿರಾರು ಇದೆ ಪ್ರತಿ ಗ್ರಾಮಕ್ಕೂ ಪ್ರತಿ ಹಳ್ಳಿಗೂ ಪ್ರತಿ ಬಡವರಿಗೂ ಅವ್ರ ಕೊಡುಗೆ ಚಿಕ್ಕಪಟ್ಟೆ ಇದೆ ಅದನ್ನು ನಾವು ಮಾತು ಹೇಳಕ್ಕೆ ಬರಲ್ಲ ಯಾಕಂದ್ರೆ ಈ ರೀತಿ ಘಟನೆಗಳಾದಾಗ ಅವ್ರಿಗೆ ಹಣ ಇರ್ತೈತೋ ಇಲ್ವೋ ಅವ್ರ ಕಷ್ಟ ಇದೆಯೋ ಇಲ್ವೋ ಅದನ್ನ ಗುರುತಿಸಿ ಒಬ್ಬ ಜನನಾಯಕನಾಗ ಮಾಡಿರೋ ಕೆಲಸ ನಮ್ಮ ಸಂದೀಪ್ ರೆಡ್ಡಿ ಅಣ್ಣವರು ಮೊದಲನೇದಾಗಿ ಅವ್ರಿಗೆ ನಾವು ಹರ್ಷವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ ಇವರು ಅನೇಕ ಕಾರ್ಯಕ್ರಮಗಳಿರೋದ್ರಿಂದ ಹೊರಗಡೆ ಇರೋದ್ರಿಂದ ಅವ್ರಿಗೆ ನಾವು ಏನು ಮಾತು ಕೊಟ್ಟಿದೀವೋ ಅವರೇ ಬಂದು ಕೊಡ್ಬೇಕಂತ ಏನಿಲ್ಲ ಸರ್ ಈ ರೀತಿ ಸುಮಾರು ಹಣವನ್ನ ನಾನೇ ಅಲ್ಲದೆ ಬೇರೆ ಬೇರೆ ರೀತಿಯಲ್ಲಿ ಹಣ ಹಂಚಿಕೆ ಬಡವ್ರಿಗೆ ಏನು ಅವ್ರು ಮಾತು ಕೊಟ್ಟಿರ್ತಾರೆ ಆ ಮಾತಿನ ಪ್ರಕಾರ ಅವ್ರು ನಡೆಸ್ಕೊತಾ ಇದ್ದಾರೆ ನನಗೆ ನಿನ್ನೆ ಹೇಳ ರೀತಿ ನೋಡಪ್ಪ ಅವ್ರಿಗೆ ಕಾಲ್ ಮಾಡಿ ಏನಾಯ್ತು ಅವ್ರ ಅಮೌಂಟ್ ಸೇರ್ಸ್ ನಾನೆಲ್ಲ ಹೊರ್ಗಡೆ ಇದ್ದೀನಿ ಕೊಟ್ಟ ಮಾದನಂತೆ ನಡೆದಿದ್ದಾರೆ ನುಡಿದ ಮಾದನಂತೆ ನಿಂತ್ಕೊಂತಾರೆ ಅಂತ ನಾನು ಹೇಳಕ್ ಬಯಸ್ತಾ ಈಗ ಅನೇಕರ ಹತ್ರ ದುಡ್ಡು ಸಾವಿರಾರು ಕೋಟಿ ಒಡೆಯರಿದ್ದಾರೆ ಚಿಕ್ಕಬಳ್ಳಾಪುರದಲ್ಲಿ ಎಷ್ಟೋ ಜನ ನಾಯಕರು ಈಗ ಜನಪ್ರತಿನಿಧಿಗಳಿದ್ದಾರೆ ಎಷ್ಟೋ ಜನ ನಾಯಕರಿದ್ದಾರೆ ಈಗ ಅವರು ಕಾರ್ಯಕ್ಕೆ ನಾವು ಮೊದಲನೇದಾಗಿ ಅಭಿನಂದನೆಗಳು ಸಲ್ಲಿಸೋದ್ರ ಮುಖಾಂತರ ಅವ್ರ ಜೊತೆ ನಿಲ್ಲೋ ಅಂತ ಕೆಲಸ ಅವ್ರ ಕಾರ್ಯಕ್ಕೆ ಶಕ್ತಿ ಕೊಡೋ ಅಂಥ ಕೆಲಸ ನಾವೆಲ್ಲ ಸೇರಿ ಮಾಡ್ಬೇಕಂತ ಬಯಸ್ತಾ ಇದೀವಿ ಆ ರೀತಿ ಇನ್ನೂ ಹೆಚ್ಚಿಗೆ ಯಾರ್ಯಾರು ಬಡವರು ಯಾರ್ಯಾರು ಶ್ರೀಮಂತರು ಇದ್ದಾರೋ ಬಡವರು ನಿಲ್ಲೋ ಕೆಲಸ ಆಗಬೇಕು ಸಂದೀಪ್ ರೆಡ್ಡಿ ಅವರೊಬ್ಬರೇ ಈ ಕೆಲಸ ಮಾಡೋದು ನನಗೇನೋ ಸಮಂಜಸ ಅಲ್ಲ ಎಲ್ಲ ಸಾವಿರಾರು ಕೋಟಿ ಲಕ್ಷಾಂತರ ಕೋಟಿ ದುಡ್ಡಿರೋರಿದ್ದಾರೆ ಬಡವ್ರ ನಿಲ್ಲೋ ನಿಲ್ಲುವಂಥ ಕೆಲಸ ಆಗಬೇಕು ಈಗ ನಮ್ಮ ಸಂದೀಪ್ ರೆಡ್ಡಿ ಅವರನ್ನು ಅಣ್ಣನವರನ್ನು ಪ್ರೇರೇಪಣೆ ತಗೊಂಡು ಇನ್ನೂ ಹೆಚ್ಚಿಗೆ ಜನ ಈ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಬಂದು ಅವರು ಸಹಾಯ ಮಾಡೋವಂಥ ಕೆಲಸ ಆಗಬೇಕು ನಮ್ಮ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗೆ ಅದು ಗುಂತಪನಹಳ್ಳಿ ಅಂತ ಒಂದು ಗ್ರಾಮ ಆ ಗ್ರಾಮದಲ್ಲಿ ಒಬ್ಬರು ನನ್ನ ಬಂದು ಭೇಟಿ ಆಗ್ತಾರೆ ಹಣ ಈ ರೀತಿ ನಮ್ಮವರಲ್ಲೂ ಕ್ಯಾಶನ್ಸ್ ಕ್ಯಾನ್ಸರ್ ಪೇಷೆಂಟ್ ಇದ್ದಾರೆ ಅವ್ರಿಗೇನಾದರೂ ಸ್ವಲ್ಪ ಧನ ಸಹಾಯ ಮಾಡಿ ಅಂತ ನಾನು ಬಂದು ಭೇಟಿ ಮಾಡಿದಾಗ ನಾನು ಇವ್ರಿಗೆ ಗಮನಕ್ಕೆ ತರ್ತೀನಿ ಅಣ್ಣ ಈ ರೀತಿ ಇದ್ದಾರೆ ಹೋಗೋಣ ಅಂತ ನಾವಲ್ಲಿ ಹೋಗಿ ನೋಡಿದ ಪರಿಸ್ಥಿತಿಯಲ್ಲಿ ಮನೆನೇ ಇಲ್ಲ ಅವ್ರಿಗೆ ಹಾಸ್ಪಿಟ್ಲ್ ಇಟ್ಕೊಂಡು ಏನು ಮಾಡ್ತಾರೆ ಅವರು ಮೊದಲು ಅವ್ರು ಇರೋಕೊಂದು ಗೂಡ್ಬೇಕು ಮಳೆ ಬಂದ್ರೆ ನೆನೀತದೆ ನಾಯಿಗಳಲ್ಲೇ ಇರ್ತದೆ ಕೋಳಿಯಲ್ಲೇ ಇರ್ತದೆ ಅವ್ರು ಮಲ್ಗಕ್ಕೆ ದಾರಿ ವ್ಯವಸ್ಥೆ ಇಲ್ಲ ಪಾಪ ಹಂಗಾಗಿ ಇವ್ರಿಗೆ ಅದೇನು ಅನ್ನಿಸ್ತೋ ಮನ್ಸಿಗೆ ಏನು ಬಂತ ಗೊತ್ತಿಲ್ಲ ಹಾಸ್ಪಿಟ್ಲ್ಗೂ ನಾವು ಸಹಾಯ ಮಾಡೋಣ ಫಸ್ಟ್ ಅವ್ರಿಗೆ ಮನೆ ಕಟ್ಸ್ಕೊಡೋಣ ಅಂತೇಳಿ ಇದು ಒಂದೇ ಅಲ್ದಿರ ಇವತ್ತು ಜೈನ್ ಮಿಷನ್ ಹಾಸ್ಪಿಟ್ಲ್ಗೆ ಅವ್ರದ್ದು ಸಪ್ರೇಟ್ ಕೊಡುಗೆ ಇದೆ ಮಿಷನ್ ಹಾಸ್ಪಿಟ್ಲ್ ಮಂತ್ಲಿ ಮಂತ್ಲಿ ಅವರು ಹಣ ಸಹಾಯ ಮಾಡ್ತಾ ಇದ್ದಾರೆ ಆ ರೀತಿ ಹಣದಲ್ಲಿ ಸಿಕ್ಕಾಪಟ್ಟೆ ನಿನ್ನೆ ಗುಂಡ್ಗುರ್ಗಿ ಗ್ರಾಮದವರೊಬ್ರು ಕಣ್ಣಾ ಆಪರೇಷನ್ ನನ್ಗೆ ಫೋನ್ ಹಣ ಈ ರೀತಿ ಕಡಿಮೆ ಏನಾನ ಮಾಡ್ಸಿ ಅಂತ ದಿನ ಪ್ರತಿ ಹಳ್ಳಿಯಲ್ಲಿ ಪ್ರತಿ ದಿನ ಈ ರೀತಿ ಅವ್ರ ಆರ್ಥಿಕ ನೆರವು ಆರ್ಥಿಕ ಸಹಾಯ ಪ್ರತಿ ದಿನಾನು ಮಾಡ್ತಾನೆ ಇದಾರೆ ಸರ್